ಆ ಸ್ಥಾನದಾಗ ಹಿಂದಿದ್ದವ್ರು ಹೇಳಿದ್ರು ನಮ್ಮನ್ನು ತುಳದವ್ರ ಜೋಶಿ ಅವ್ರಿ ಅಂತ ಹೇಳ್ಯಾರ ಈಗ ನಾವು ಜೋಶಿ ಮಾತು ಕೇಳೋನು ನಮ್ಮನ್ನು ತುಳದವ್ರ ತುಳಿದವ್ರ ಪರವಾಗಿರೋನೋ ಎತ್ಕೊಂಡವ್ರ ಇನ್ನೊಂದು ಇನ್ನೊಂದು ನಿಮಿಷ ಇವ್ರನ್ನೇನು ಈ ಶಾಸಕರುಗಳು ನಮ್ಮನ್ನ ಎತ್ಕೊಂಡವ್ರೇ ಜೋಶಿ ಅವ್ರ ಅಂತ ಏನು ಹೇಳ್ತಾರಲ್ಲ ಇವ್ರನ್ನ ಆ ಪಕ್ಷ ಎತ್ಕೊಂಡೈತೆ ಹೊರತಾಗಿ ಜೋಶಿ ಏನು ಎತ್ಕೊಂಡಿಲ್ಲ ಪಕ್ಷದ ತೀರ್ಮಾನದಿಂದ ಅವ್ರಿಗೆ ಟಿಕೆಟ್ ಕೊಟ್ಟಾರ ಗೆದ್ದು ಬಂದಾರ ಪಕ್ಷದ ಹೆಸರು ಹೇಳ್ಕೋಬೇಕೇ ಹೊರತಾಗಿ ಶಾಸಕರು ಅದನ್ನು ಬಿಟ್ಟು ಜೋಶಿಯವ್ರ ಹೆಸರು ಹೇಳಿಕೊಂಡ್ರೆ ಜೋಶಿ ಅಂದ್ರ ಪಕ್ಷ ಪಕ್ಷ ಜೋಶಿ ನಾ ಹಂಗಾರ ನಾ ಕೇಳ್ತೀನಿ ಆ ಪಕ್ಷದಲ್ಲಿ ಒಬ್ಬ ವ್ಯಕ್ತಿ ಅವರು ಯಾರು ಇವರು ಸನ್ಮಾನ್ಯ ಕೇಂದ್ರ ಸಚಿವರು ಯಾವ ಲೆವೆಲ್ಗೆ ವಾತಾವರಣ ಸೃಷ್ಟಿ ಮಾಡ್ಯಾರಂದ್ರ ಅವ್ರ ಮುಂದೆ ಪಕ್ಷವೇ ಗೌನ ಅನ್ನುವಷ್ಟರ ಮೆಟ್ಟಿಗೆ ಅವ್ರು ವರ್ತನೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಬಹುಶಃ ಇವರೆಲ್ಲ ಶಾಸಕರು ನಮ್ಮನ್ನ ಎತ್ಕೊಂಡವರು ಸ ಜೋಶಿ ಅವರು ನಮ್ಮನ್ನ ಎತ್ಕೊಂಡವರು ಜೇ ಜೋಶಿಯವರು ಮಾನ್ಯ ಶಾಸಕರುಗಳಿಗೆ ನಾನು ಸೂಚನೆ ಕೊಡೋದು ಏನಂದ್ರೆ ಪ್ರಜ್ಞಾಪೂರ್ವಕ ನಿಮ್ಮನ್ನು ಎತ್ತಿಕೊಂಡವರು ಜೋಶಿ ಅವರಲ್ಲ ನಿಮ್ಮನ್ನು ಎತ್ತಿಕೊಂಡವರು ಆ ಮತಕ್ಷೇತ್ರದ ಜನ ಅಂತಕ್ಕಂಥದ್ದನ್ನು ತಾವು ಹೇಳಬೇಕೇ ಹೊರತಾಗಿ ಮತ ಮತದಾರರು ನಿಮ್ಮನ್ನು ಎತ್ತಿಕೊಂಡಿದ್ದಕ್ಕೆ ನೀವು ಶಾಸಕರಾಗಿರೇ ಹೊರತಾಗಿ ನಿಮ್ಮನ್ನು ಜೋಶಿಯವರು ಎತ್ತಿಕೊಂಡಿದ್ದಕ್ಕೆ ಆಗಿಲ್ಲ ಅಂತಕ್ಕಂಥ ಸೂಚನೆಯನ್ನು ಅವರಿಗೆ ಪ್ರೇಮಪೂರ್ವಕ ಯಾಕಂದ್ರೆ ಅವ್ರು ಯಾರ್ಯಾರು ಹೇಳೋ ಅವ್ರು ನನಗೆ ಆತ್ಮೀಯರು ಅವ್ರಿಗೆ ನಾ ಏನೂ ನೇರವಾಗಿ ಹೇಳುವ ಪರಿಸ್ಥಿತಿ ಒಳಗಿಲ್ಲ ತಾವು ತಾವು ಒಬ್ಬ ಒಂದು ನಿಮಿಷ ಮತದಾರರು ನೀವು ಶಾಸಕರಾಗಿರೇ ಹೊರತಾಗಿ ಮಾನ್ಯ ಕೇಂದ್ರ ಸಚಿವರು ಎತ್ತಿಕೊಂಡಿದ್ದಕ್ಕೆ ನೀವು ಶಾಸಕರಾಗಿಲ್ಲ ಅಂತ ಯಾರು ಅವರಿಗೆ ಕೊಡಲಿಕ್ಕೆ ಕಾರಣ ಆಗಿದ್ದಾರೆ ಬಹುಸಂಖ್ಯಾತರನ್ನ ಆ ಟಿಕೆಟ್ ನಿಂದ ವಂಚಿತರಾಗಲಿಕ್ಕೆ ಕಾರಣರಾಗಿದ್ದಾರೆ ಈ ಈ ವಿಚಾರ ಯಾರು ಹರಡಿದ್ರು ಅನ್ನೋದು ಇವತ್ತಿನ ತನಕ ನಂಗೆ ತಿಳಿಯಾಗೈತಿ ಸ್ಪಷ್ಟವಾಗಿ ಇವತ್ತಿನ ತನಕ ಅಲ್ಲ ನಾನು ನೋಡ್ರಿ ನಾನು ಇಲ್ಲಿ ತಡ್ರಿ ನಾನು ಚುನಾವಣೆಗೆ ಸ್ಪರ್ಧಿಸ್ತೀನಿ ಅಂತ ಬಂದೀನೋ ನೊಂದವರಿಗೆ ಒಂದು ಸಾಂತ್ವನವನ್ನು ಹೇಳಲಿಕ್ಕೆ ಬಂದಿದೀನೋ ಇದು ಇದು ಯಾವುದ್ರ ಮೂಲಕ ಸಾಂತ್ವನವನ್ನು ಕೊಡ್ತೀವಿ ಅಂತಂದ್ರೆ ನಾವು ಮೊದಲನೇದಾಗಿ ಹೇಳ್ಕೊಂಡ್ವಿ ಅವರನ್ನ ದಯವಿಟ್ಟು ಬದಲಾವಣೆ ಮಾಡಿರಿ ನಮಗೆ ಯಾವ ವಿಚಾರವೂ ಬೇಡ ಅಂತ ನಾವು ಸ್ಪಷ್ಟವಾಗಿ ಹೇಳಿದ್ವಿ ನಾವು ಬದಲಾವಣೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನಮ್ಮ ಹತ್ರ ಬಂದವರು ಹೇಳಿದರು ಮಾಧ್ಯಮದಾಗೂ ಹೇಳಿದರು ಅಂದ ಮೇಲೆ ಅವರಿಗೆ ಅವರು ಅನಿವಾರ್ಯವಾದರೆ ನಾನು ಹೇಳೋದು ಹೈಕಮಾಂಡಿಗೆ ಬಿ ಜೆ ಪಿಗೆ ಜೋಶಿಯವರು ಅನಿವಾರ್ಯವಾದರೆ ಈ ಕ್ಷೇತ್ರದ ಜನರ ಸುಖ ನೆಮ್ಮದಿ ಶಾಂತಿ ಅಂತಕ್ಕಂಥದ್ದು ನಮಗೆ ಅನಿವಾರ್ಯ ಆಗಿರೋದ್ರಿಂದ ನಾವು ನೊಂದವರ ಪರವಾಗಿ ನಿಲ್ತೇವೆ ವ್ಯಕ್ತಿಯನ್ನು ಬದಲಾವಣೆ ಮಾಡೋದು ಈಗ ಆ ಮೂಲಕ ಬದಲಾವಣೆ ಮಾಡಬೇಕು ಅಂತ ನಾವು ಧರ್ಮದ ಪ್ರಕಾರ ಹೇಳ್ಕೊಂಡಿವಿ ಅದಕ್ಕೆ ಅವಕಾಶ ಇಲ್ಲ ಅಂತಂದ ಮೇಲೆ ನಿಮಗೆಲ್ಲ ಗೊತ್ತು ಈಗ ನೋಡ್ರಿ ಇಡೀ ದೇಶದ ಹೈಕಮಾಂಡ್ ಅಂದ್ರೆ ಯಾವುದು ಮತದಾರ ಮತದಾರನಿಗೆ ಹಿಂಗಾಗೈತಪ್ಪ ಮತ್ತು ನಿಮ್ಮ ನೋವು ಹಿಂಗೈತಿ ಇಂತಿಂಥವ್ರಿಗೆ ಹಿಂಗೆ ಹಿಂಗೆ ಆಗೈತಿ ಅಂತ ನಾವು ಹೇಳ್ತೀವಿ ಬರೋ ದಿನಮಾನದೊಳಗೆ ನಾವು ಹೆಸರು ಹೇಳ್ತೀವಿ ನಿಮ್ಗೆ ಒಂದು ಒಂದು ಉದಾಹರಣೆ ಹೇಳ್ತೀನಿ ಹಾವೇರಿ ಭಾಗಕ್ಕೆ ಹಾವೇರಿ ಭಾಗಕ್ಕೆ ಒಂದು ಮೂರು ಜನರನ್ನು ಕಳಿಸ್ಕೊಟ್ರು ಇವರು ಮೂರು ಜನರನ್ನು ಏ ನಿನಗೆ ಎಂ ಪಿ ಟಿಕೆಟ್ ಕೊಡಿಸ್ತೀನಿ ನೀವು ಹೋಗು ಅಂತೇಳಿ ಆ ಮೂರು ಜನ ಲಿಂಗಾಯಿತರು ಮೂರು ಜನ ಲಿಂಗಾಯಿತರು ಆ ಮೂರು ಜನ ಲಿಂಗಾಯಿತರು ಸಹಜವಾಗಿ ಒಂದು ಕ್ಷೇತ್ರಕ್ಕೆ ಚುನಾವಣೆಗೆ ನಿಲ್ಬೇಕಂತಂದ್ರೆ ನಮ್ಮ ಜನ ಏನೊಂದು ಪರಂಪರೆ ಇಟ್ಕೊಂಡ್ರು ಅಂದ್ರೆ ಗುಡಿಗೆ ಹೋಗೋದು ಮಠಕ್ಕೆ ಹೋಗೋದು ಹಂಗೆ ನಮ್ಮ ಹತ್ರ ಶಿರಟ್ಟಿ ಮಠಕ್ಕೆ ಬಂದರು ಬಾಳೆಹೊಸರು ಮಠದಾಗಿದ್ದರೆ ಅಲ್ಲೇ ಬಂದರು ಬಂದು ಬುದ್ಧಿ ನಾ ಚುನಾವಣೆಗೆ ನಿಲ್ಬೇಕಂತ ಮಾಡೀನಿ ತಮ್ಮ ಆಶೀರ್ವಾದ ಬೇಕು ನಾನು ಕೂಡಲೇ ಅವ್ರಿಗೊಂದು ಪ್ರಶ್ನೆ ಕೇಳ್ತಿದ್ದೆ ನಿಮ್ಮನ್ನು ಚುನಾವಣೆಗೆ ಇಲ್ಲಿಗೆ ಕಳಿಸಿದವರು ಯಾರು ಕೇಂದ್ರ ಸಚಿವರ ನಮ್ಮನ್ನು ಕಳಿಸಿಕೊಟ್ಟಾರ ಹೌದ್ರಿ ಬಹುಶಃ ಅವರು ನಂಬಾಡ್ರಿ ನಾನು ಒಂದು ಹದಿನೈದು ಇಪ್ಪತ್ತು ವರ್ಷ ಅವ್ರನ್ನ ನೋಡಿನಿ ಅವ್ರು ಏನು ಹೇಳಿರ್ತಾರ ಅದರ ವಿರುದ್ಧ ಇರ್ತಾರ ಬಹುಶಃ ನಿಮ್ಮನ್ನು ಹಾಳು ಮಾಡ್ತಾರೆ ಆರ್ಥಿಕವಾಗಿ ಹಾಳು ಮಾಡ್ತಾರೆ ಮಾನಸಿಕವಾಗಿ ಹಾಳು ಮಾಡ್ತಾರೆ ಸಾಮಾಜಿಕವಾಗಿ ಹಾಳು ಮಾಡ್ತಾರೆ ರಾಜಕೀಯವಾಗಿ ಹಾಳು ಮಾಡ್ತಾರೆ ಒಬ್ಬೊಬ್ಬ ವ್ಯಕ್ತಿಗೆ ರಾತ್ರಿ ಎರಡು ಗಂಟೆ ತನಕ ಕುಂದಿರ್ಸ್ಕೊಂಡು ಹೇಳಿ ನಾನು ಹಾವೇರಿ ಮತಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ಲಬೇಕಂತೇಳಿ ಬಂದವರು ಆ ಹಿರೇಕೆರೂರಿನ ತುದಿಯಿಂದ ಹಿಡ್ಕೊಂಡು ಗಜೇಂದ್ರಗಢದ ತುದಿಯವರಿಗೆ ಎಲ್ಲಿ ನೋಡಿದ್ರು ಅಲ್ಲಿ ಅವ್ರದ್ದು ಬ್ಯಾನರ್ ಕಟ್ಕೊಂಡ್ರು ಒಂದು ಬ್ಯಾನರ್ ಕಟ್ಟಬೇಕಾದ್ರೆ ಕನಿಷ್ಠ ಆರು ಸಾವಿರ ರೂಪಾಯಿ ಹಿಡ್ಕೋರಿ ಒಂದು ಕನಿಷ್ಠ ಆರು ಸಾವಿರ ರೂಪಾಯಿ ಹಿಡ್ಕೋರಿ ಅಂಥವು ಎಷ್ಟು ಊರುಗಳಿದ್ದಾವೆ ಅಂಥವು ಎಷ್ಟು ಓಣಿಗಳಿದ್ದಾವೆ ಅಲ್ಲೆಲ್ಲ ಬ್ಯಾನರ್ ಕೊಟ್ಟೋದು ಒಬ್ಬೊಬ್ರು ಹತ್ತತ್ತು ಕಾರ್ಗಳನ್ನು ಒಂದೊಂದು ತಾಲೂಕಿಗೆ ಬಿಟ್ಟರು ಬಸ್ ಸ್ಟ್ಯಾಂಡಿನಾಗ ಊಟ ಇಟ್ರು ರಸ್ತೆದಾಗ ಊಟ ಇಟ್ಟರು ಜನರ ಮಳೆ ಮಾಡ್ಬೇಕಂತೇಳಿ ಇದ್ದ ರೊಕ್ಕ ಎಲ್ಲ ಕಳ್ಕೊಂಡ್ರು ಸಾಲ ಮಾಡಿಕೊಂಡ್ರು ಮುಂದೆ ಮತ್ತೊಬ್ಬ ಬಂದ ಅವನಿಗೂ ಅದನ್ನೇ ಹೇಳಿದೆ ಮತ್ತೊಬ್ಬ ಬಂದ ಅದನ್ನೇ ಹೇಳಿದೆ ನಾನು ಹೇಳಿದೆ ಈಗ ಒಂದು ಕ್ಷೇತ್ರಕ್ಕೆ ಒಬ್ಬ ಅವನು ಕಳಿಸ್ಬೇಕು ಒಂದು ಪಕ್ಷದಿಂದ ನಿಮ್ಮನ್ನ ಕಳಿಸೋದು ಕಳಿಸೋದೇಕಪ್ಪ ಅಂತಂದ್ರೆ ನೀವು ಪಕ್ಷ ಪ್ರಚಾರ ಮಾಡೋದು ಅವ್ರು ತಮ್ಮದೊಂದು ನಿರ್ಣಯವನ್ನು ಬೇರೆ ಮಾಡೋದು ಮಾಡ್ತಾರಪ್ಪ ದುಡ್ದು ದುಡ್ಡು ಗಳಿಸಿರ್ತೀರಿ ಅವ್ರಂಗ ಹರಾಮಿ ದುಡ್ಡು ಗಳಿಸಿರೋದಿಲ್ಲ ಕಳ್ಕೋಬೇಡ್ರಿ ಅಂತ ನಾ ಭಾಳ ಹೇಳ್ಕೊಂಡೆ ಅವರೆಲ್ಲರೂ ಇವತ್ತು ನನಗೆ ಹೇಳ್ಕೊಳಕತ್ತಾರ ಅಜ್ಜರ್ ನಾವು ಹೇಳಿದ್ದು ಸುಳ್ಳು ಆತು ನೀವು ಹೇಳಿದ್ದ ಕರೆ ಆಯ್ತು ಅನ್ನುವಂಥ ಮಾತನ್ನು ಹೇಳಕತ್ತಾರ ಒಬ್ಬೊಬ್ಬ ಮನುಷ್ಯ ಕೋಟಿ ಕೋಟಿ ಗಂಟ್ಲೆ ಹಣವನ್ನು ಕಳ್ಕೊಳ್ಳೋದು ಸಾಲ ಮಾಡ್ಕೊಳ್ಳೋದು ಇಂಥದ್ದು ಬರೀ ಒಂದೇ ಮತ ಕ್ಷೇತ್ರದಲ್ಲ ಒಂದ ಮತ ಕ್ಷೇತ್ರದಲ್ಲ ವಿಶೇಷವಾಗಿ ಯಾವ ವ್ಯಕ್ತಿ ಸ್ವಲ್ಪ ಆರ್ಥಿಕವಾಗಿ ಬೆಳೀತಾ ಇದ್ದಾನೆ ಅವನಿಗೆ ಚುನಾವಣೆಯ ಆಮಿಷವನ್ನು ತೋರಿಸಿ ಕೇಂದ್ರ ಸಚಿವರೇ ಈ ಮಾತು ಹೇಳ್ಯಾರಪ್ಪ ಅಂತಂದ್ರೆ ಮುಗೀತು ನಾ ಹೇಳ್ದೆ ಒಬ್ಬರಿಗೆ ಏನು ಹೇಳಿದೆ ಏನು ಹೇಳಿದೆ ವಿಶ್ವಾಸದಿಂದ ನಂಬ್ರಿ ಅಂತ ಹೇಳ್ಯಾರ ಅಂತ ಅವ್ರಂದ್ರು ಅವ್ರ ಹತ್ರ ವಿಶ್ವಾಸಕ್ಕೆ ಬೆಲೆನೇ ಇಲ್ಲ ಅಂತಂದ ಮೇಲೆ ಯಾಕಪ್ಪ ನಂಬುತ್ತಿದೆ ಅಂತ ಹೇಳಿದೆ ಅವರು ಎಷ್ಟು ಸತ್ಯ ಹೇಳಿದ್ರಿ ಎಷ್ಟು ಸತ್ಯ ಹೇಳಿದ್ರಿ ಅಚ್ಚಾರ ಅಂತ ಅಗಲೇಲಿ ಹೇಳ್ತಾರೆ ನಿಮಗೆ ಮೊದಲು ತಿಳಿಯಂಗಿಲ್ಲ ಕಳ್ಕೊಂಡು ಮೇಲೆ ತಿಳಿತೈತಿ ನಿಮ್ಮ ಮನೆ ಇದ್ದಂಗೆ ಆಗಲಿ ಅಂತ ಅನ್ಕೋತ ಕುಂತಿನ ನಾನು ಹೇಳೋದು ಇಷ್ಟೇ ಅವರ ಪಕ್ಷದ ವ್ಯಕ್ತಿಗಳನ್ನು ಎಲ್ಲ ಮೂಲಗಳಿಂದ ನಾಶ ಮಾಡುವಂತಹದ್ದು ಇದು ಯಾಕೆ ಉದ್ದೇಶ ಈಗ ಉದಾಹರಣೆಗಾಗಿ ನಮ್ಮ ನೆರೆ ಜಿಲ್ಲೆಗಳಲ್ಲಿ ಎಂ ನಮ್ಮ ನೆರೆ ಜಿಲ್ಲೆಗಳಲ್ಲಿ ಅದಾರ ಉದಾಹರಣೆಗಾಗಿ ಗದ್ದಿಗೌಡ್ರದಾರ ಅದೇ ಪಕ್ಷದವರು ನಾನು ಅವ್ರನ್ನ ಹೊಗಳತಾ ಇಲ್ಲ ಯಾರನ್ನಾರು ತುಳಿದು ಬಳೆ ಮಾಡ್ಯಾರ ನಮ್ಮ ಹಾವೇರಿ ಭಾಗದೊಳಗೆ ಶಿವಕುಮಾರ್ ದಾಸಿ ಅಂತಿದ್ರು ಹದಿನೈದು ವರ್ಷದಿಂದ ಅವರು ಸಂಸದರಾಗಿದ್ದರು ಅವ್ರು ಯಾರನ್ನಾರು ತುಳಿದು ಬಾಳೆ ಮಾಡ್ಯಾರ ನಾ ಕೇಳ್ತೀನಿ ಮಗ್ಗಲದ ಶಾಸಕರಿಲ್ವಾ ಮಗ್ಗಲದ ಶಾಸಕರಿಲ್ವ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ಭಾಳ ಮಹತ್ವದ್ದು ಏನು ಅಂತಂದರೆ ಮಾನ್ಯ ಪ್ರಧಾನಮಂತ್ರಿಗಳ ಜೊತೆಗೆ ಕರ್ನಾಟಕದಿಂದ ಇವರೊಬ್ಬರೇ ಗುರುತಿಸ್ಕೊಳ್ತಿದ್ರು ಅಲ್ಲಿ ಯಾವ ಎಂ ಪಿಗಳು ಕೂಡ ಗುರುತಿಸ್ಕೊಳ್ತಿದ್ದಿಲ್ಲ ನಾವು ನೋಡ್ತಿದ್ವಿ ಈ ಭಾಗದ ಎಂ ಪಿದು ಏನಾರ ಪ್ರಧಾನಮಂತ್ರಿಗಳ ಜೋಡಿ ಫೋಟೋ ಐತೆ ಹೆಂಗೆ ಆ ಭಾಗದ ಒಂದು ಫೋಟೋ ಸುಮ್ಮನೆ ಒಂದು ಫೋಟೋ ಅಂತಿರಬೇಕಲ್ಲ ಅದು ಸಹಿತ ಅಂದರೆ ಇವರು ಏನು ಯಾವ ರೀತಿಯಿಂದ ಅಂತಂದ್ರೆ ಹಳ್ಳಿಯಿಂದ ಹಿಡಿದು ಬೇರೆ ಬೇರೆ ವಿಚಾರಗಳಿಗೆ ಹೇಳ್ತೀವಿ ಇವತ್ತು ನಾವು ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಏನು ಮಾತಾಡೋದು ನಮ್ಮ ಮಠಕ್ಕೆ ಬಂದಿದ್ರು ನೀವು ಹೇಳಿದ್ರಿ ಹೆಸರು ನೀವೇ ಹೇಳಿರಿ ಅವ್ರು ನಮ್ಮ ಮಠಕ್ಕೆ ಬಂದಿದ್ರು ಅವ್ರು ನಮ್ಮ ತಾಲೂಕಿನ ಶಾಸಕರನ್ನ ನಮ್ಮ ತಾಲೂಕಿನ ಕಾರ್ಯಕರ್ತರನ್ನ ಕರ್ಕೊಂಡು ಬಂದಿದ್ದು ಸತ್ಯ ಅವರು ವಿನಂತಿ ಮಾಡಿಕೊಂಡಿದ್ದು ಸತ್ಯ ಅವ್ರಿಗೆ ನಾವು ಒಂದೇ ಮಾತು ಹೇಳಿದ್ವಿ ಅವರು ನಮಗೆ ಯಾಕೆ ಬಂದಿರಿ ಎದುರ ಸಲುವಾಗಿ ಬಂದಿರಿ ಅಷ್ಟೇ ಹೇಳ್ರಿ ಅಂದ್ವಿ ಇವ್ರನ್ನ ಕ್ಷಮೆ ಮಾಡ್ಬೇಕಂತ ಹೇಳಕ್ಕೆ ಬಂದೀವಿ ಅಂತ ಒಂದು ಮಾತನ್ನು ಹೇಳಿದಾಗ ನಾವು ಹೇಳಿದ್ವಿ ಒಂದು ತಾಸು ಒಂದು ದಿವಸ ಒಂದು ತಿಂಗಳ ನೀವು ಎಷ್ಟೇ ಟೈಮ್ ತಗೊಂಡ್ರು ನನ್ನ ನಿಲುವಿನಲ್ಲಿ ಬದಲಾವಣೆ ಇಲ್ಲ ನೀವು ಅದರ ಪ್ರಯತ್ನವನ್ನು ಮಾಡಬೇಡ್ರಿ ಅಂತ ಯಾರು ನಮ್ಮ ಮಠಕ್ಕೆ ಬಂದಿದ್ರಲ್ಲ ಈಗ ನೀವು ಹೆಸರು ಹೇಳಿದಿರಲ್ಲ ಅವ್ರಿಗೆ ನಾವು ಮನವರಿಕೆ ಮಾಡಿ ಕಳಿಸಿದ್ದೀವಿ ಇದು ಇನ್ನೂ ವಿಚಾರ ಮಾಡ್ರಿ ಅಂದರು ವಿಚಾರ ಮಾಡಿ ಮುಂದಕ್ಕೆ ಬಂದಿವೆ ಹೊರತಾಗಿ ಇನ್ನೂ ವಿಚಾರ ಮಾಡುವ ಅವಶ್ಯಕತೆ ಇಲ್ಲ ಅಂತ ನಾವು ಹೇಳ್ಕೊಳ್ತೀವಿ ಇಡೀ ರಾಜ್ಯ ನನ್ನ ಪ್ರೀತಿ ಮಾಡ್ತೈತಿ ಇವ್ರು ಯಾರಿಗೆ ಒತ್ತಾಯ ಮಾಡಿ ಒಂದಿಷ್ಟು ಆಮಿಷಗಳನ್ನು ಒತ್ತಡವನ್ನು ಹೇರಿ ಒಂದಿಟ್ಟು ಏನಾರು ಮಾಡ್ತಾರಲ್ಲ ಅವ್ರು ನನ್ನ ವಿರುದ್ಧ ಹೇಳಿಕೆ ಕೊಡ್ತಾರೆ ನನಗೆ ವಿಶ್ವಾಸ ಐತಿ ರಾಜ್ಯದೊಳಗೆ ಎಲ್ಲರೂ ನಾನು ಪ್ರೀತಿ ಮಾಡ್ತಾರೆ ಎಲ್ಲರೂ ನನ್ನ ಕೂಡದಾರ ಬುದ್ಧಿನ ಇವತ್ತು ನಿಮ್ಮನ್ನೊಂದು ತಟಿಗೆ ಬೇಯಿ ರೀ ನಾನು ನಿಮ್ಮನ್ನೊಂದಿಟ್ಟು ಬೇಯಿ ತಿನ್ರಿ ತಪ್ಪು ತಿಳ್ಕೊಬೇಡ್ರಿ ಅಂತ ಬೇಯ್ ಪಾಪ ಅಂದ್ರೆ ಬೇ ಹ್ಞೂ ಬೇಕೋ ಬೇಕೋ ಅಂತೀನಿ ನಾನು ಯಾಕಂತಂದ್ರೆ ಅಲ್ಲಿ ಒಂದು ತಾಟ ಉಳ್ಕೊಂಡ್ರು ಉಳ್ಕೊಳ್ಳಿ ಅಂತೇಳಿ ಅಂದ್ರೆ ಅಷ್ಟು ಪರಿಸ್ಥಿತಿ ನನಗೆ ಫೋನ್ ಮಾಡಿ ಹೇಳಿ ನಾನು ತಿನ್ರಿ ಅನ್ನುವಂಥ ಪರಿಸ್ಥಿತಿಗೆ ಅವ್ರು ಬಂದು ನಿಂತಾರೆ ಸ್ವಾತಂತ್ರ್ಯವನ್ನ ಕಳ್ಕೊಂಡ್ಬಿಟ್ಟಾರ ಒಂದೇ ಮಾತಿನಲ್ಲಿ ಹೇಳುದಂದ್ರೆ ಇಡೀ ಮತದಾರರಲ್ರಿ ಈ ಕ್ಷೇತ್ರದವರಲ್ಲ ರಾಜ್ಯದ ಬಹುಸಂಖ್ಯಾತರು ಇವರು ಹೊಡೆತಕ್ಕೆ ಎಲ್ಲಾದನ್ನೂ ಕಳ್ಕೊಂಡ್ಬಿಟ್ಟಾರ ಸ್ವಾತಂತ್ರ್ಯವನ್ನ ಕಳ್ಕೊಂಡ್ರ ನಾವು ಬ್ರಿಟಿಷರ ಕೈಯಾಗಿ ಬಾಳೆ ಮಾಡಕತ್ತೀವೋ ಏನು ಯಾರ ಕೈಯಾಗ ಬಳೆ ಮಾಡಾಕತ್ತೀವಿ ಅನ್ನೋದು ನಮ್ಮ ಮನೆಯೊಳಗೆ ನಾವು ಮಾತಾಡಬೇಕಾದ್ರೆ ಕದ ಹಾಕು ಕಿಟಕಿ ಹಾಕು ಯಾರು ಇಲ್ಲ ನೋಡ್ಕೊ ಮ್ಯಾಲೆ ಹೋಗಿ ಯಾರದಾರು ನೋಡ್ಕೊಂಬ ನಮ್ಮ ಮನೆಯೊಳಗೆ ನಾವು ಮಾತಾಡಬೇಕಾದ್ರೆ ಹೆದರಿ ಮಾತಾಡುವಂಥ ಕೆಟ್ಟ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿ ಏನು ಅನಿಸೈತೆ ಅದ ಅವತ್ತಿನ ಕಾಲಕ್ಕೆ ಅವ್ರು ಹೇಳುವ ಮುಂದೆ ಮಾನ್ಯ ಕುಮಾರಸ್ವಾಮಿಯವರು ಇವ್ರ ಬಗ್ಗೆ ಏನು ಹೇಳಿದ್ರಲ್ಲ ಅವ್ರು ಹೇಳಿ ಮುಗಿಸಿಬಿಟ್ಟಾರ ಇವತ್ತೇನು ಹೇಳ್ತಾರೆ ನೋಡು ಅಲ್ಲ ಇವತ್ತು ಅವ್ರು ಏನ್ ಹೇಳ್ತಾರ ನೋಡನಲ್ಲ ಕೇಳಿ ಒಂದ್ ಕಾಂಗ್ರೆಸ್ ಟಿಕೆಟ್ ಟಿಕೆಟ್ ಆ ವಿಚಾರನೇ ಇಲ್ಲ ನಮ್ಗೀಗ ಬೇರೆ ಪಕ್ಷಗಳ ವಿಚಾರ ಚುನಾವಣೆ ವಿಚಾರ ಮತ್ತೊಂದು ಯಾವುದೂ ನಮ್ಮ ತಲೆ ಒಳಗಿಲ್ಲ ನಮ್ಮ ತಲೆಯೊಳಗಿರೋದು ಇವ್ರೊಬ್ರೆ ಏನ್ರಿ ನನ್ನ ಬೆಂಬಲ ಅಲ್ರಿ ಇಡೀ ಮತಕ್ಷೇತ್ರದ ಬೆಂಬಲ ಕೇಳ್ರಿ ನಾನು ಬೆಂಬಲ ತಗೊಂಡು ಏನ್ ಮಾಡೋರದ ನಮ್ಮ ಲೋಕಸಭಾ ನಮ್ಮ ನಮ್ಮ ಈಗ ನಮ್ಮ ಊರು ಯಾವ್ದೈತಲ್ಲ ಆ ಊರಾಗ ಇರ್ತೈತೆ ಅದು ನಿಮ್ದು ಯಾವ ಊರಾಗ ಈಗ ಈ ಊರಿಗೆ ವರದಿಗಾರರಾಗಿ ಬಂದಿರಿ ನೀವು ಬೇರೆ ಊರವ್ರು ಇರ್ತೀರಿ ಬೇರೆ ಜಿಲ್ಲಾದವ್ರ ಇರ್ತೀರಿ ನಿಮ್ದು ಏನಿರ್ತೈತನೋ ನಿಮಗೆ ಗೊತ್ತಿರ್ತೈತಿ ನಮ್ದು ಏನಿರ್ತೈತೆ ಅನ್ನೋದು ನಮಗೆ ಗೊತ್ತಿರ್ತೈತಿ ಮತ್ತೆ ನಾವು ಯಾವಾಗೂ ವೋಟಿಂಗ್ ಮಾಡಿ ಬಟ್ ತೋರಿಸಿದಾಗ ಟಿವಿಯಾಗ ಪೇಪರ್ನೇ ಬಂದಿತ್ತಲ್ಲಿ ಬಹುಶಃ ನೆನಪಿಲ್ಲ ಅಂತ ಹಾಂ ಒಬ್ಬ ಸ್ವಾಮಿಗಳು ಹೇಳ್ಕೊಂಡ್ರೆ ಎಂಟು ಜನ ಬಂದು ಇದ ಪತ್ರ ಓದಬೇಕು ಅಂತ ಹೇಳಿ ನನಗೆ ಒಂದು ನಿಮಿಷ ಒಂದು ನಿಮಿಷ ರೇ ನನಗೆ ಇದ್ದಿಲ್ಲ ಇದನ್ನ ಹಿಂಗೆ ಮಾಡಲೇಬೇಕು ಅಂತ ಹಿಡ್ದಾಗ ನನಗೆ ಭಯ ಆಗಿ ಅದನ್ನ ನಾವು ಓದಿನಿ ಅಂತ ಹೇಳಿದ್ರಲ್ಲ ಅದ ಪತ್ರ ಇಲ್ಲಿ ಬಂದಿತ್ತು ಮಜಾ ಅಂತಂದ್ರೆ ಅದ ಪತ್ರ ಇಲ್ಲಿ ಬಂದಿತ್ತು ಒಂದು ಪತ್ರ ಮಾಡ್ಯಾರ ಎಲ್ಲ ಮಟ್ಟಿಗೆ ಕಳ್ಸಾಕತ್ಯಾರ ನಾನು ಸ್ವಾಮಿಗಳಿಗೆ ವಿನಂತಿ ಮಾಡ್ಕೊಳ್ತೀನಿ ಈ ನಾಡಿನ ಹಿತಕ್ಕೆ ತಾವು ಪ್ರಯತ್ನ ಮಾಡಬೇಕೇ ಹೊರತಾಗಿ ಒಬ್ಬ ವ್ಯಕ್ತಿಯ ಹಿತಕ್ಕೆ ಪ್ರಯತ್ನವನ್ನು ಮಾಡಬೇಡ್ರಿ ವ್ಯಷ್ಟಿ ಪ್ರಜ್ಞೆ ಮಠಾಧಿಪತಿಗಳಿಗಿರಬಾರ್ದು ಸಮಷ್ಟಿ ಪ್ರಜ್ಞೆ ಅಂತಕ್ಕಂಥದ್ದು ಮಠಾಧಿಪತಿಗಳಿಗಿರಬೇಕು ಅಂತ ಹೇಳಿ ಎಲ್ಲ ಮಠಾಧಿಪತಿಗಳಿಗೆ ನಾ ಕೈ ಮುಗಿದು ಬೇಡಿಕೊಳ್ಳೋದು ಅಂತಂದರೆ ಯಾವುದೇ ಒತ್ತಡಗಳಿಗೆ ತಾವು ಬಗ್ಗಬಾರ್ದು ಅಂತಕ್ಕಂತಹ ಒಂದು ವಿನಂತಿಯನ್ನು ಮಾಡ್ಕೊಳ್ತೀನಿ ಮಠಾಧಿಪತಿಗಳ ಸಭೆ ಮುಗಿದಿದೆ ಈಗ ನಾವು ಕರೆದಿದ್ದು ಭಕ್ತರ ಸಭೆ ಭಕ್ತರ ಸಭೆಗೆ ನಾವು ಇನ್ನು ಮುಂದೆ ಇನ್ನು ಮುಂದೆ ಒಂದು ನಿಮಿಷ ಈಗ ತಡ್ರಿ ಇನ್ನು ಮುಂದೆ ನಾನು ಮಠಾಧಿಪತಿಗಳ ಸಭೆಯನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಕರಿಯಂಗಿಲ್ಲ ಒಂದು ಸಾರಿ ಕರೆದು ತೀರ್ಮಾನ ತಗೊಂಡಿನಿ ಈಗ ಮಠಾಧಿಪತಿಗಳ ಸಭೆಯನ್ನು ಕರೆದೇ ಅಂತಂದ್ರೆ ಅವ್ರು ಮಾಡ್ತಾರೆ ಅಂದ್ರೆ ಟಾರ್ಗೆಟ್ ಮಾಡ್ತಾರೆ ಮಠಾಧಿಪತಿಗಳನ್ನು ಈ ಸ್ವಾಮಿಗಳು ಹೋಗ್ಯಾರಲ್ಲ ಇವ್ರನ್ನ ನೋಡ್ಕೋಬೇಕು ಆ ಸ್ವಾಮಿಗಳು ಹೋಗ್ಯಾರಲ್ಲ ಅವ್ರನ್ನ ನೋಡ್ಕೋಬೇಕು ನಿರಾಪರಾಧಿ ಮಠಾಧಿಪತಿಗಳಿಗೆ ತೊಂದರೆ ಕೊಡಕ್ಕೆ ನನಗೆ ಮನಸ್ಸಿಲ್ಲ ಸುಖ ಬರಲಿ ದುಃಖ ಬರಲಿ ನಾ ಒಬ್ಬನೇ ನೋಡ್ಕೊತೇನೆ ಯಾವುದೇ ಸ್ವಾಮಿಗಳನ್ನು ನಾ ಇನ್ನು ಮುಂದೆ ಈ ಹೋರಾಟಕ್ಕಾಗಿ ನಾ ಆಮಂತ್ರಣ ಮಾಡೋದಿಲ್ಲ